ಮಾರ್ಚ್ ಒಂಬತ್ತರ ರಾಷ್ಟ್ರೀಯ ಲೋಕ್ ಅದಾಲತ್ನ ಪ್ರಯುಕ್ತ Chikmagalur ಇನ ಜಿಲ್ಲೆಯಾದ್ಯಂತ ಎಲ್ಲ ನ್ಯಾಯಾಲಯಗಳಲ್ಲೂ ಬಾಕಿ ಇರುವ ರಾಜಿಯಾಗಬಹುದಾದಂತಹ ಎಲ್ಲ ಕ್ರಿಮಿನಲ್ ಹಾಗೂ ಸಿವಿಲ್ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಗುವುದು ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸೋಮು ಅವರು ತಿಳಿಸಿದರು. ಜಿಲ್ಲಾ ನ್ಯಾಯಾಲಯಗಳ ಸಂಕೀರ್ಣದ ಎಡಿಆರ್ ಸಭಾಂಗಣದಲ್ಲಿ ಮಾತನಾಡಿದ ಅವರು, ರಾಜಿ ಆಗಬಹುದಾದಂತಹ ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಸಹ ಇತ್ಯರ್ಥಪಡಿಸಲಾಗುವುದು. ಎಲ್ಲ ನ್ಯಾಯಾಲಯಗಳಲ್ಲೂ ಪ್ರತಿದಿನ ಪೂರ್ವಭಾವಿ ಬೈಠಕ್ಗಳನ್ನು ಮಾಡಿ ರಾಜಿ ಸಂಧಾನ ಮಾಡಲಾಗುವುದು ಎಂದು ಹೇಳಿದರು.
ಗೌರವಾನ್ವಿತ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದ ಮೇರೆಗೆ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಡೀ ರಾಷ್ಟ್ರದಾದ್ಯಂತ ರಾಷ್ಟ್ರೀಯ ಲೋಕ ಅದಾಲತನ್ನು ಆಯೋಜಿಸಲಾಗಿದೆ. ಹಾಗೆಯೇ ನಮ್ಮ Chikmagalur ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲೂ ಸಹ ಲೋಕ ಅದಾಲತನ್ನು ಆಜ ಆಯೋಜಿಸಲಾಗಿದ್ದು, ಅದರಲ್ಲಿ ನ್ಯಾಯಾಲಯದಲ್ಲಿ ಬಾಕಿ ಇರುವಂತಹ ರಾಜಿಯಾಗತಕ್ಕಂತಹ ಎಲ್ಲ ಕ್ರಿಮಿನಲ್ ಹಾಗೂ ಸಿವಿಲ್ ಪ್ರಕರಣಗಳನ್ನು ಹಾಗೂ ಪೂರ್ವ ವ್ಯಾಜ್ಯ ಪ್ರಕರಣ ಅಂದರೆ ಪ್ರೀ ಲಿಟಿಗೇಷನ್ ಅಂದರೆ ನ್ಯಾಯಾಲಯಕ್ಕೆ ಇನ್ನೂ ಕೇಸ್ಗಳನ್ನು ಹಾಕದೇ ಇರುವ ಹಂತದಲ್ಲಿರುವಂತಹ ಪ್ರಕರಣಗಳನ್ನು ಸಹ ನಾ ಈ ಲೋಕ ಅದಾಲತ್ಗಳಲ್ಲಿ ರಾಜಿ ಮಾಡ ರಾಜಿ ಸಂಧಾನದ ಮೂಲಕ ಬಗೆಹರಿಸಲಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ನ್ಯಾಯಾಲಯಗಳಲ್ಲೂ ಸಹ ಪೂರ್ವಭಾವಿ ಬ ಬೈಠಕ್ಗಳು ಅಂದರೆ ಪ್ರೀ ಕನ್ಸಿಲೇಷನ್ ಸಿಟ್ಟಿಂಗ್ಗಳನ್ನು ಆಯೋಜಿಸಲಾಗಿದ್ದು,
ಎಲ್ಲ ಕಕ್ಷಿದಾರರು ಲೋಕ್ ಅದಾಲತ್ನಲ್ಲಿ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳುವ ಮೂಲಕ ಲೋಕ್ ಅದಾಲತ್ ಪ್ರಯೋಜನಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ಇದರಿಂದ ಆಗ್ತಕ್ಕಂತಹ ಅನುಕೂಲಗಳನ್ನು ನಮ್ಮ ಎಲ್ಲ ನಾಗರಿಕರಿಗೂ ಸಲ್ಲಿಸ ತಿಳಿಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿ ಮತ್ತು ಮಾಧ್ಯಮಗೋಷ್ಠಿಯನ್ನು ಕರೆದಿದ್ದು, ಮುಖ್ಯವಾಗಿ ಲೋಕ ಅದಾಲತ್ನ ಪ್ರಯೋಜನಗಳು ಏನು ಅನ್ನೋದನ್ನು ತಿಳಿಸ್ಬೇಕಾಗಿದೆ. ಆ ಲೋಕ ಅದಾಲತ್ನ ಪ್ರಯೋಜನಗಳೇನೆಂದರೆ, ಈ ಲೋಕ ಅದಾಲತ್ನಲ್ಲಿ ಮಾಡಿದಂತಹ ಅವಾರ್ಡು ಅಂದರೆ ತೀರ್ಮಾನ ಅಂತಿಮವಾಗಿರ್ತದೆ, ಅದಕ್ಕೆ ಯಾವುದೇ ರೀತಿಯಾದಂಥ ಮೇಲ್ಮನವಿ ಇರೋದಿಲ್ಲ. ಜೊತೆಗೆ ಸಮಯ ಹಾಗೂ ಖರ್ಚಿನ ಉಳಿತಾಯ ಇರ್ತದೆ. ಮತ್ತು ಕಕ್ಷಿದಾರರು ಪದೇ ಪದೇ ನ್ಯಾಯಾಲಯಗಳಿಗೆ ಅಲೆಯುವಂತಹ ಒಂದು ಏನು ಸಮಯದ ವ್ಯರ್ಥದ ಮಾಡಿಕೊಂಡು ಅಲೆಯುವಂಥ ಒಂದು ವಿಚಾರ ತಪ್ಪುತ್ತೆ. ಹಾಗೆ ಶೀಘ್ರವಾದಂಥ ಇತ್ಯರ್ಥವಾಗುತ್ತೆ. ಮತ್ತು ಲೋಕ ಅದಾಲತ್ನಲ್ಲಿ ತೀರ್ಮಾನ ಆದರೆ ಅವರು ನ್ಯಾಯಾಲಯಕ್ಕೆ ಏನೆಲ್ಲ ಕೋರ್ಟ್ ಫೀ ಕಟ್ಟಿರ್ತಾರೆ ಅದು ಸಂಪೂರ್ಣವಾಗಿ ಆ ಕಕ್ಷಿದಾರರಿಗೆ ವಾಪಸ್ ಹೋಗುತ್ತೆ. ಮತ್ತು ಉತ್ತಮವಾದಂಥ ಸ್ನೇಹ ಸಂಬಂಧಗಳು ವೃದ್ಧಿಯಾಗ್ತವೆ ಅಂತ ಹೇಳ್ತಾ, ಈ ಒಂದು ಲೋಕ ಅದಾಲತ್ನ ಪ್ರಯೋಜನಗಳನ್ನು ಪ್ರತಿಯೊಬ್ಬ ನಾಗರಿಕರು ಸದುಪಯೋಗ ಪಡಿಸ್ಕೊಳ್ಬೇಕು. ತಮ್ಮ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಂಡು ಸ್ನೇಹ ಮತ್ತು ಸುಖವಾದ ಜೀವನವನ್ನು ನಡೆಸಲಿಕ್ಕೆ ಅಂತ ಈ ಒಂದು ಲೋಕ ಅದಾಲತ್ನ ಪ್ರಯೋಜನಗಳನ್ನು ತಿಳಿಸಿ ಅಂತ ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಶುಭಾ ಗೌಡ, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಸುಧಾಕರ್, ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ನಂದೀಶ್ ಉಪಸ್ಥಿತರಿದ್ದರು.